ಸರ್, ನಿಮ್ಮ ಹೆಸರು ಹೇಳ್ಬಿಡಿ ಹಂಗೇನೆ. ನಿಮ್ಮ ಹಾಂ, ಊರ ಹೆಸರು?
ಸಿದ್ದರಾಜ್ ಅಂದ್ಬಿಟ್ಟು. ಊರ ಹೆಸರು ಕೆಣ್ಣನಪುರ.
ಕೆಣ್ಗಣ್ಪುರ, ಗದ್ಗೆ ಹತ್ರ ಅಲ್ವಾ?
ಗದಿಗೆ.
ಹಾಂ, ಇವ್ರಿಗೆ ಪಚ್ಚಬಾಳೆ ಗಿಡ ಕೊಟ್ಟಿದ್ದು ನೋಡಿ. ಈ ಥರ ಮೆಣಸಿಗೆ ಒಳಗಡೆ ಮೆಣಸಿನ್ಕಾಯಿ ಪಾಠ ಮಾಡಿದ್ರಲ್ವಾ?
ಹಾಂ, ಮೆಣಸಿ ಹಾಕಿದೆ ಇಲ್ಲಿ.
ಹಾಂ, ಹೇಳಿ.
ಮೆಣಸಿ ಎಲ್ಲ ಕೂಳಾದ್ಮೇಲೆ ನೀವು ಹೇಳಿದ್ರಲ್ಲ, ಈ ಥರ ನೆಟ್ಕೊಳ್ಳಿ ಒಂದು ಸ್ವಲ್ಪ ನಿಮಗೆ ಈ ಥರ ಆಗುತ್ತೆ ಅಂತ ನೆಟ್ಟಿದ್ದು.
ಹಾಂ, ಅನುಕೂಲ. ಹಾಂ
ಮೆಣಸಿ ಒಂದು ಫಸ್ಟು ತಗೊಂಡು ಮತ್ತೆ ಇದು ಗಿಡ ನೆಟ್ಟು ಗಿಡನೂ ಚೆನ್ನಾಗಾಗೈತೆ.
ಹಾಂ, ಹಾಂ, ಚೆನ್ನಾಗಾಗೈತೆ. ಇಲ್ಲಿ ಏನಂದರೆ ಇದಕ್ಕೆ ಕಳೆನಾಶಕ ಹೊಡೆದಿದ್ರಿ?
ಹಾಂ, ಕಳೆನಾಶಕ ಹೊಡೆದಿದ್ದೀವಿ, ಅದರಿಂದ ಗಿಡನೂ ಡೆವಲಪ್ಮೆಂಟ್ ಆಗುತ್ತೆ, ಒಂಥರ ನಮಗೂ ಕ್ಲೀನಾಗಿ ಕಾಣ್ತದೆ ತೋಟ ಇವಾಗ.
ಕಳೆನಾಶಕ ಹೊಡೆದವ್ರೆ. ಹಾಂ, ಇದು ಕಳೆನಾಶಕ ಹೊಡೆದವ್ರೆ, ಏನು ತೊಂದರೆ ಇಲ್ಲ. ಎರಡೆರಡು ಇದು ಬಿಟ್ಟಿದ್ದೀರಿ ಡ್ರಿಪ್ ಇರಲ್ವಾ?
ಹಾಂ,
ಇಲ್ಲ ನೋಡಿ, ಈ ಕಡೆ ಒಂದು ಈ ಕಡೆ ಒಂದು ಎರಡು ಡ್ರಿಪ್ ಬಿಟ್ರೆ ಅನುಕೂಲ.
ಹೌದು
ಇಲ್ಲಿ ಸ್ವಲ್ಪ ತೇವಾಂಶ ಜಾಸ್ತಿ ಆಗಿದೆ ನಿಮಗೆ.
ಹೌದೌದು.
ಇದು ನೋಡಿ, ಇಲ್ಲಿ ಹಿಂದೆ ಮೆಣಸಿಗೆ ತೆಗೆದ್ಬಿಟ್ಟು ಗೊಬ್ಬರನೇ ಕೊಟ್ಟಿಲ್ಲ, ನಿಂತೋಗೋದಿಲ್ಲ, ಲಾಕ್ ಆದಂಗೆ ಆಗೋ ನೋಡಿ.
ಹ್ಞೂ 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 ಹ್ಞೂ
ಈಗ 20 ದಿವಸದಿಂದ ಈಚೆ ಗೊಬ್ಬರ ಕೊಟ್ಟಿದ್ಮೇಲೆ ಹೆಂಗೆ ಜಂಪ್ ಆಗೋದು ಗಿಡ ನೋಡಿ.
ಹ್ಞೂ
20 ದಿನಕ್ಕೆ ಗಿಡ ಬದಲಾವಣೆ ಕಾಣಿಸ್ತಾ ಇದೆ. ಈಗ ನಿಮ್ಮದು ಗಿಡ ತಗೊಂಡು ನೋಡಿ, ಇಲ್ಲಿ ಬನ್ನಿ, ಆ ಕಡೆ ಗಿಡದ ಹೊತ್ತಿಗೆ ಹೋಗಿ.
ಹ್ಞೂ ಹ್ಞೂ.
ನಿಮ್ಮ ಬಲಗೈಲಿ ಇನ್ನೊಂದು ಎಲೆ ಇದೆ ನೋಡಿ, ಮೇಲ್ಗಡೆ ಎಲೆ, ಪಕ್ಕ ಕೆಳಗಡೆದು, ಇನ್ನೂ ಕೆಳಗಡೆದು, ನಿಮ್ಮ ಬಲಭಾಗಕ್ಕೆ ಬನ್ನಿ ಈಗ.
ಇದು ಇದು ಇದು
ಹಾಂ, ಆ ಎಲೆ ತನಕ ಚಿಕ್ಕದಾಗಿದೆ ಗಿಡ. ಅದರಿಂದ ಮುಂದಕ್ಕೆ ಇದೆ ನೋಡಿ, 6 ಎಲೆ ನೋಡಿ.
ಇದು 2 3
ಅವೇ 1 2 3, ನಿಮ್ಮ ಕೈ ಹಿಂದ್ಗಡೆದು ನೋಡಿ. ನೀವು ಗೊಬ್ಬರ ಕೊಡೋದು ಈ ಟೈಮಲ್ಲಿ ಕೊಟ್ಟಿರ್ತೀರಿ.
4 5. ಹಾಂ ಹಾಂ ಹ್ಞೂ ಹಾಂ ಹಾಂ
1 2 3 4 5 ಇಷ್ಟು ಎಲೆಗಳು ಬದಲಾವಣೆ ಕಾಣಿಸ್ತದೆ ಗಿಡ. ಸೊ ಅಂದರೆ ಗೊಬ್ಬರ ಕೊಟ್ಟರೆ ಬೆಳವಣಿಗೆ ಆಯ್ತದೆ ಅಂತ.
ಹಾಂ
ಆಮೇಲೆ ನೀವು ಡ್ರಿಪ್ ನೀರು ಕೊಟ್ಟಿದ್ರಲ್ಲ, ಇಲ್ಲಿ ನೋಡಿ, ಇಲ್ಲಿ ಪರಿರಿ, ಇಲ್ಲಿ ಹೇಳ್ತೀನಿ ಆಮೇಲೆ.
ಹಾಂ ಹಾಂ
ಇಲ್ಲಿ ಬೇರು ಕೊಳ್ತೋಗಿರ್ತವೆ. ಹಾಂ, ಅದು ತಗೊಳ್ಳಿ, ಬೇರು ತಗೊಳ್ಳಿ. ಇದು ಇಲ್ಲೇ ನೋಡಿ, ಈ ಬೇರು ಇದೆಯಲ್ಲ, ಈ ಬೇರು ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಈ ಬೇರು ಕಪ್ಪಗಾಗಬಾರ್ದು ಹಿಂಗೆ ನೋಡಿ.
ಹ್ಞೂ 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 ಹ್ಞೂ.
ಇಲ್ಲಿ ನೋಡಿ, ತುಂತುರು ಬೇರುಗಳವೆ ನೋಡಿ ಇಲ್ಲಿ.
ಹಾಂ ಹಾಂ, ಇದು ಹಾಂ.
ಈ ತುಂತುರು ಬೇರುಗಳು ಕಪ್ಪಾಗವೆ.
ಹ್ಞೂ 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 ಹ್ಞೂ
ಇವು ಹೊಸ ಬೇರುಗಳು ಬರ್ತಾರದು ಇವೆಲ್ಲ. ಇವು ಹೊಸ ಗಿಡ ಬರ್ತವೆ. ಜಾಸ್ತಿ ನೀರು ಕೊಟ್ಟರೆ ಗಿಡ ಡೆವಲಪ್ಮೆಂಟ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ನೀರನ್ನು ಸ್ವಲ್ಪ ಅವಾಯ್ಡ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಈಗ ನೋಡಿ ಹೊಸ ಬೇರು ಬರ್ತಾರದು, ಇವು ಸಣ್ಣ ಬೇರುಗಳು ಹೊಸ. ಇಲ್ಲಿ ಪಾಚಿ ಬರ್ತದೆ, ಇಲ್ಲಿ ಕಂಬ ಈಗ ನೋಡಿ ಈಗ ಹೊಡಿತಾ ಇದೆ ನೋಡಿ, ಹಿಂಗೆ ದಪ್ಪ ಬೇಕು.
ಹ್ಞೂ ಹ್ಞೂ
ಈಗ ಕಂಬ ದಪ್ಪ ಐತಾ ಇರೋದು ನಿಮ್ಮದು.
ಹ್ಞೂ ಹ್ಞೂ.
ಇದಕ್ಕೆ ಇನ್ನೊಂದು ರೌಂಡು ಒಂದು ಡ್ರಂಚಿಂಗ್ ಕೊಡ್ತೀನಿ.
ಹಾಂ
ಒಂದು ಡ್ರಂಚಿಂಗ್ನ ಎಲ್ಲೂ ಕೊಡಬೇಕು ಅಂದರೆ ಇಲ್ಲಿಗೆ ಇಷ್ಟು ದೂರಕ್ಕೆ 1 ಲೀಟ್ರು ಬಿಟ್ಬಿಟ್ರೆ, ಅಥವಾ ನೋಡಿ ಈ ನೇರಕ್ಕೆ ಹಿಂಗೆ ಬಿಟ್ರೆ ಇದ್ರ ಮೇಲೆ ಹರಿ ಹಿಂಗೆ ಇಲ್ಲಿ ಅರ್ಧ ಲೀಟ್ರ್, ಅದು ಆ ಕಡೆ ಅರ್ಧ ಲೀಟ್ರ್ ಬಿಟ್ಟರೆ ಗಿಡ ತುಂಬ ಚೆನ್ನಾಗಿ ಡೆವಲಪ್ ಆಯ್ತದೆ.
ಹಾಂ. ಹ್ಞೂ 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 ಹ್ಞೂ.
ಈ ಸಿಗಾಟೋಕಕ್ಕೆ ಔಷಧಿ ಹೊಡೆದಿದ್ರಿ ಅಲ್ವಾ, ನೀವು ಕಳೆನಾಶಕ ಹೊಡಿಬಾರ್ದಿತ್ತು.
ಹಾಂ
ಕಳೆನಾಶಕ ಹೊಡೆದಿದ್ದೇನೆಂದರೆ ಬೇರುಗಳನ್ನ ಬರ್ನ್ ಮಾಡಿಬಿಡ್ತದೆ, ಇಳುವರಿ ಎಲ್ಲ ವ್ಯತ್ಯಾಸ ಮಾಡಿಬಿಡ್ತದೆ.
ಹಾಂ ಹಾಂ. ಹ್ಞೂ ಹ್ಞೂ.
ನೋಡಿ ಈ ಕಂಬಗಳವೆಲ್ಲ ಗರಿ ಹಾಕಿದ್ರೆ ಈಗ ಇಲ್ಲ, ಇದು ಜಾಸ್ತಿ ಗೊಬ್ಬರ ಕೇಳ್ತಾಯಿತ್ತು.
ಯಾವುದು ಇದು ತರಗ್ ಬಂದ್ಬಿಟ್ಟಿದೆ, ಅದಕ್ಕೆ ಕೂದೆ. ಹಾಂ ಹಾಂ ಹಾಂ.
ಗೊಬ್ಬರ ಕೊಟ್ಟರೆ ಎಲ್ಲ ಕಂಟ್ರೋಲು ಬರೋದು, ಏನು ತೊಂದರೆ ಇಲ್ಲ. ನೀಟಾಗಿ ಕಾಣಲಿ ಅಂತ ಈ ಥರ ಗರಿ ಎಲ್ಲ ಕೂದಾಕವ್ರೆ, ಏನು ಸಮಸ್ಯೆ ಏನಿಲ್ಲ.
ಹ್ಞೂ
ಒಟ್ಟಿನಲ್ಲಿ ಗಿಡಗಳು ಡೆವಲಪ್ ಆಯ್ತವೆ. ಇದು ಒಟ್ಟಲ್ಲಿ ಗೊಬ್ಬರ ಕೇಳ್ತಾ ಇದೆ ಅಣ್ಣ.
ಹ್ಞೂ
ಇನ್ನೂ 2 ರೌಂಡ್ ಗೊಬ್ಬರ ಬೇಕು.
ಹ್ಞೂ ಹ್ಞೂ.
2 ರೌಂಡ್ ಗೊಬ್ಬರ ಕೊಟ್ಟರೆ ಆರಾಮಾಗಿ ಬರ್ತದೆ ಅಣ್ಣ.
ಹೆಂಗೋ ಡ್ರಮ್ ಎಲ್ಲ ಮಡಿಕೊಂಡಿಲ್ಲ, ಕಲ್ಸ್ಬಿಟ್ಬಿಡಿ. ಈಗ ನೋಡಿ ಇವೆಲ್ಲ ಸೈಜ್ ಆಯ್ತವೆ ಕಣ ಈ ಕಂಬ.
ಹಾಂ
ನೋಡಿ ಈ ಥರ ನೋಡಿ ಇಲ್ಲಿ ಊದ್ಕೊತಾ ಇಲ್ಲಿ ನೋಡಿ, ಈ ಥರ ಊದ್ಕೊಂಡ್ರೆ ಕಂಬ ದಪ್ಪ ಆಯ್ತದೆ ಅಂತ.
ಹಾಂ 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 ಹಂಗೆ ಊದ್ಕೊಂಡ್ರೆ.
ಈಗ ನೋಡಿ ಇವೆಲ್ಲ ಗಾಳಿ ಆಡ್ತಾ ಇದೆ. ನೀವು 5 ಅಡಿ 5 ಅಡಿ ಮಾಡಿರೋದ್ರಿಂದ ಟೈಟ್ ಆಗೋದು ಅಷ್ಟೇ.
ಹಾಂ ಹಾಂ.
ಇನ್ನು ಯಾಕೆ 5 ಅಡಿ 5 ಅಡಿ ಮಾಡಬೇಡಿ ಅಂದರೆ ಇದು ಪ್ರಾಬ್ಲಮ್ಮು. ಇದು ನೋಡಿ ಎಲೆಯಿಂದ ಎಲೆ ಹೊತ್ಕೋತಾವೆ ಇವು ಈ ಥರ. ಅದಕ್ಕೆ 6 ಅಡಿ 6 ಅಡಿ ಮಿನಿಮಮ್ 6 6.5 ಅಡಿಗೆ ಮಾಡಿದ್ರೆ ಉತ್ತಮ. ಇದು ಗಿಡ ಏನು ಅನಿಸ್ತಣ್ಣ? ಗಿಡ ನೀವು ಗಿಡ ತಂದ್ರಲ್ಲ,
ಗಿಡ ಚೆನ್ನಾಗಿದೆ, ಗಿಡ ಚೆನ್ನಾಗಿತ್ತು. ನಾವು ಸ್ವಲ್ಪ ವ್ಯವಸಾಯ ಮಾಡೋದು ಸ್ವಲ್ಪ ಏರುಪೇರು ಆಗ್ಬಿಟ್ಟು ಅದರಿಂದ ಸ್ವಲ್ಪ ವೀಕ್ ಆದಂಗೆ ಕಾಣ್ತೈತೆ ಅಷ್ಟೇ.
ವೀಕ್ ಆದಂಗೆ ಕಾಣ್ತಾ ಇದೆ. ಏನು ತೊಂದರೆ ಇಲ್ಲ, ಏಜ್ ಆಗದೆ ಅನ್ಕೋಬಿಡಿ, ಇದಕ್ಕೆ ಏಜ್ ಆಗದೆ ಅಂತ ಅನ್ಕೋಬಿಡಿ.
ಹಾಂ ಹಾಂ.
100% ಬರ್ತದೆ ಗಿಡ. ಆಮೇಲೆ ಈ ಎಲ್ಲ ಕಂಬನೂ ನೋಡಿ ನೀವು, ಗಿಣಿ ಹಸಿರಿದೆ.
ಹ್ಞೂ. ಹಾಂ, ಹೌದು.
ಹಾಂ
ಹಾಂ, ಗೊಬ್ಬರ ಕೊಟ್ಟು ಟ್ರಂಚಿಂಗ್ ಕೊಟ್ಮೇಲೆ ಡೆವಲಪ್ಮೆಂಟ್ ಆದ್ಮೇಲೆ ಕಾಣ್ತೈತೆ, ಚೆನ್ನಾಗಿ ಕಾಣ್ತೈತೆ.
ಹಾಂ, ಗಿಣಿ ಹಸಿರು ಬಂದೈತೆ.
ಹಾಂ
ಏನಿಲ್ಲ, ಎಲ್ಲ ಪೋಷಕಾಂಶಗಳನ್ನ ತಗೋತೈತೆ. ಇನ್ನೊಂದು ಎರಡು ಡ್ರಂಚಿಂಗ್ ಕೊಟ್ಬಿಟ್ಟು ಒಂದು ಗೊಬ್ಬರ ಕೊಟ್ಟರೆ ಬರ್ತದೆ.
ಹಾಂ
ನೋಡಿ ಇದು ಎಷ್ಟು ಡೆವಲಪ್ಮೆಂಟ್ ಆಗೈತೆ ಇದು. ಈ ಗಿಡ ಫಸ್ಟ್ ಕ್ಲಾಸ್ ಡೆವಲಪ್ಮೆಂಟ್ ಆಗೈತೆ ಅಣ್ಣ. ಪ್ರತಿಯೊಂದು ಗಿಡನೂ ಆಯ್ತಾ ಇದೆ, ಸಮಸ್ಯೆ ಇಲ್ಲ.
ಹ್ಞೂ.
ಈಗ ನೀವು ಗಿಡಕ್ಕೆ 5 ತಿಂಗಳು ಅಂದ್ಕೊಂಡು ಕೆಲಸ ಮಾಡಿ.
5 ತಿಂಗಳು ಉಂಟು. ಹಾಂ.
ಒಂದು ತಿಂಗಳನ್ನ ಹಿಂದಕ್ಕೆ ಬರ್ಬೇಕು ನೀವೀಗ. 5 ತಿಂಗಳು ಅಂದ್ಕೊಂಡು ಕೆಲಸ ಮಾಡಿ ಚೆನ್ನಾಗಿ ಬರ್ತಣ್ಣ. ಓಕೆ, ನಮ್ಮದು VR organic nursery farm, KR Nagar.
ಹ್ಞೂ.
ನಮ್ಮದು 9902038931. ಏನಾದರೂ ಪ್ರಾಬ್ಲಮ್ ಇದ್ದರೆ ನಾನು ಕರೆ ಮಾಡಿ, ಬೇಕಾದ್ರೆ ಫೋಟೋ ಹೊಡೆದು ಕಳಿಸಿ ಅಣ್ಣ, ನಾನು ಹೇಳ್ಕೊಡ್ತೀನಿ ನಾನು.
ಹಾಂ, ಸರಿ.